ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
TATA magic ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಮ್ಯಾಜಿಕ್ ಎಕ್ಸ್ಪ್ರೆಸ್ ರೀ.
ಎಕ್ಸ್ಪ್ರೆಸ್ ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲು ಹತ್ತೊಂಬತ್ತು ಏನು ರೀ ಅದು ಅದು ಹನ್ನೆರಡನೇ ತಿಂಗಳು ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಸಿಂಗಲ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ ರೀ.
ಲೋನ್ ಆಯ್ತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಅದು ಕ್ಲಿಯರ್ ಆಗೈತೆ ರೀ ಲೋನ್.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಂಬತ್ತು ಸಾವಿರದ ಎಂಬತ್ತೇಳು ಸಾವಿರ ಆಗೈತೆ ರೀ.
Tyre condition?
ಹ್ಞೂ, ಟೈರ್ ಎಲ್ಲ ಹೊಸವು ರೀ, ಎಲ್ಲ ನ್ಯೂ ಟೈರ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಚೆನ್ನಾಗೈತೆ ರೀ, ತೊಂದರೆ ಇಲ್ಲ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನಾರು ಹದಿನೇಳು ಐತ್ರಿ.
ಹದಿನಾರು ಹದಿನೇಳು.
ಹ್ಞೂ.
ಎಂಬತ್ತೆಂಟು ಸಾವಿರ ಹೊಡಿದ್ಯಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಕ್ಯಾಬಿನು, ಒಳಗಡೆ ಸೀಟ್ ಕುಷನ್ನು, ಅಷ್ಟರ ನಂತರ ಮತ್ತೆ ಒಳಗಡೆ ಬಂಪರು, ಮುಂದೆ ಬಂಪರು.
ಹ್ಮ್
ಒಳಗಡೆ ಒಳಗಡೆ ಎಲ್ಲ ಇದು ಕುಷನ್ ಎಲ್ಲ ಮಾಡ್ಸೀವಿ.
ಕುಸನ್ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ, ಕುಷನ್ ವರ್ಕು ಮತ್ತೆ ಹಿಡಕ ಹ್ಯಾಂಡ್ ವಾಶ್ ಮತ್ತೆಲ್ಲ ಹೊಸದು ಹಾಕೈತ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜು ಹದಿನಾರರಿಂದ ಹದಿನೇಳು ಕೊಡ್ತೈತ್ರಿ.
ಹದಿನಾರಿಂದ ಹದಿನೇಳು.
ಹ್ಞೂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಡೆಂಟು ಸ್ಕ್ರಾಚಸ್ ಏನೇ ಇಲ್ರಿ. ಅದು ನಾನು ಮೊನ್ನೆ ಸ್ವಲ್ಪ ಅದು ಅದು ಜಸ್ಟ್ ಬಂದಂಗೆ ಆಗೈತೆ ಅಲ್ಲಲ್ಲೇ ಸ್ವಲ್ಪ ಲೈಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅದು ಜಸ್ಟ್ ಒಂದು ಇದು ಮಾಡಿಸಿ ಸ್ವಲ್ಪ ಪೇಂಟ್ ಮಾಡಿಸಿದ್ದೇನೆ ಅಷ್ಟ, ಸ್ವಲ್ಪ ಲೈಟ್ ಆಗಿ ಅಲ್ಲೇ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾವೇರಿ ಡಿಸ್ಟಿಕ್ಕು, ಹಾನಗಲ್ ತಾಲೂಕು, ಇನಾಮ್ ನೀರ್ಲಿಗೆ ಅಂತ ಹೇಳಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿಗೆ ಈಗ ಆಲ್ರೆಡಿ ಇದು ನಾಲ್ಕು ಎಂಬತ್ತು ಹೇಳ್ತಾವ್ರಿ.
ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಫೈನಲ್ ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಡಿಮೆ ಕೊಡ್ತಾವ್ರಿ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.